bike raid ವೇಳೆ ಮೀಟಿಂಗ್ನಲ್ಲಿ ಬ್ಯುಸಿ ಆಗಿದ್ದ ಸವಾರನಿಗೆ ದಂಡಾಸ್ತ್ರ. ಮೊಬೈಲ್ನಲ್ಲಿ ಮೀಟಿಂಗ್ ಅಟೆಂಡ್ ಮಾಡ್ತಾ ಬೈಕ್ ರೈಡ್ ಮಾಡ್ತಾ ಇದ್ದಂಥ ಯುವಕ ರೈಡಿಂಗ್ ವೇಳೆ ಹೆಲ್ಮೆಟೂ ಹಾಕದೆ ಮೊಬೈಲ್ ಬಳಕೆ ಮಾಡ್ತಾ ಇದ್ದ, ಜೊತೆಗೆ ರೂಲ್ಸ್ ಬ್ರೇಕು ಮಾಡ್ತಾ ಇದ್ದ. ಬೈಕ್ ಸವಾರನಿಗೆ ದಂಡ ಹಾಕಿದ ವೈಟ್ ಫೀಲ್ಡ್ ಸಂಚಾರಿ ಪೊಲೀಸರು. ರೂಲ್ಸ್ ಬ್ರೇಕ್ ಮಾಡುವುದನ್ನ ವಿಡಿಯೋ ಮಾಡಿದ ಹಿಂಬದಿ ಸವಾರರು ನಂತರ ವಿಡಿಯೋವನ್ನು ಜಾಲತಾಣದಲ್ಲಿ ಶೇರ್ ಮಾಡಿದ್ರು, ಪೊಲೀಸರಿಗೆ ಟ್ಯಾಗೂ ಮಾಡಿದ್ರು. ವಿಡಿಯೋ ಆಧಾರದಲ್ಲಿ ಸವಾರನನ್ನ ಠಾಣೆಗೆ ಕರೆಸಿ ದಂಡ ಹಾಕಿದ್ದಾರೆ ಪೊಲೀಸರು. ಒಳ್ಳೆ ಕೆಲಸ, ಇದನ್ನ ಪ್ರತಿಯೊಬ್ಬರು ಮಾಡ್ಬೇಕು. ನಿಮ್ಮ ಮುಂದೆ ನಿಮ್ಮ ಅಕ್ಕಪಕ್ಕದಲ್ಲಿ ಬೈಕಲ್ಲಿ ಹೋಗೋರು ಆರಾಮಾಗಿ ಜಾಲಿಯಾಗಿ ಮಾತಾಡಿಕೊಂಡು ಹೆಲ್ಮೆಟ್ಟು ಹಾಕದೆ ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಹರಸಾಹಸ ಪಡ್ಕೊಂಡು ಹೋಗೋರು ಒಂದು ಕಡೆ, ಇನ್ನೊಂದು ಕಡೆಯಲ್ಲಿ ಈ ಥರ ಏನೋ ಮೀಟಿಂಗ್ ಅಂತೆ, ಬೈಕಲ್ಲಿ ಮೀಟಿಂಗ್ ಮಾಡ್ಕೊಂಡು ಹೋಗೋದಂತೆ. ಅದು ಯಾವ ಮೀಟಿಂಗೋ ಗೊತ್ತಿಲ್ಲ. ನೋಡಿ ಯಾವ ಥರ ಹರಸಾಹಸ ಪಡ್ತಾ ಇದ್ದಾರೆ ಅಂತ. ಆಮೇಲೆ ಬ್ಯಾಲೆನ್ಸ್ ತಪ್ಪಿ ಯಾರಿಗಾದರೂ ಡಿಕ್ಕಿ ಹೊಡೆದ್ರು ಅಂತ ಅಂದರೆ ಮುಗೀತು ಕತೆ. ಇದನ್ನು ವಿಡಿಯೋ ಮಾಡಿದರು, ಅದನ್ನು ಪೊಲೀಸರಿಗೂ ಕೂಡ ಟ್ಯಾಗ್ ಮಾಡಿದರು. ಸೊ ಇದೀಗ ಪೊಲೀಸ್ ಸ್ಟೇಷನಿಗೆ ಕರೆಸಿ ದಂಡ ಹಾಕಿ ಕಳಿಸಿದ್ದಾರಂತೆ. ಇತ್ತೀಚೆಗೆ ನೋಡಿ ಪೊಲೀಸರೇ ಕಾಯ್ಕೊಂಡು ನಿಂತ್ಕೋಬೇಕು ಅಂತಿಲ್ಲ, ನಮ್ಮ ಜನನೂ ಫಾಸ್ಟ್ ಆಗಿಬಿಟ್ಟಿದ್ದಾರೆ. ಕೈಯಲ್ಲಿ ಮೊಬೈಲ್ ಇದ್ದರೆ ಸಾಕು, ಯಾರ್ಯಾರು ಏನೇನು ಮಾಡ್ತಿದ್ದಾರೆ ವಿಡಿಯೋ ಮಾಡ್ತಾರೆ, ಸಾಮಾಜಿಕ ಜಾಲತಾಣದಲ್ಲಿ ಹೋಗಿ ಟ್ಯಾಗ್ ಮಾಡ್ತಾರೆ ಪೊಲೀಸರಿಗೆ, ನೋಡಿ ಹಿಂಗೆ ಹಿಂಗೆ ಆಗ್ತಾ ಇದೆ ಅಂತ. ಪೊಲೀಸರು ಕಾಯ್ಕೊಂಡು ಕೂತಿರ್ತಾರೆ, ಈ ಥರದವ್ರು ಯಾರಾದರೂ ಸಿಗ್ತಾರೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಅವ್ರನ್ನ ಕರೆದು ದಂಡವನ್ನು ವಿಧಿಸಿದ್ದಾರೆ. ಒಳ್ಳೆಯದು, ಇದೆಲ್ಲ ಒಳ್ಳೆ ಬೆಳವಣಿಗೆನೇ. ಯಾಕಂದರೆ ತುಂಬ ಜನ ನಾವು ನೋಡಿರ್ತೀವಿ ಹೆಲ್ಮೆಟೇ ಹಾಕೋದಿಲ್ಲ. ನೋಡಿ ಅಲ್ಲಿ ಆ ವಿಡಿಯೋದಲ್ಲಿ ಅವ್ರು ಮೊಬೈಲ್ ಬಳಕೆ ಮಾಡ್ಕೊಂಡು ಹೋಗ್ತಿದ್ದಾರೆ ಒಂದು, ಅಕ್ಕಪಕ್ಕದಲ್ಲಿ ಹೋಗ್ತಿರುವಂಥ ಬೈಕ್ಗಳಾಗಿರ್ಬೋದು, ಹಿಂದೆ ಮುಂದೆ ಹೋಗ್ತಿರುವ ಬೈಕ್ಗಳಾಗಿರ್ಬೋದು, ಒಬ್ಬರು ಹೆಲ್ಮೆಟೇ ಹಾಕಿಲ್ಲ, ರೂಲ್ಸೇ ಫಾಲೋ ಮಾಡ್ತಾ ಇಲ್ಲ. ಇದು ಬೆಂಗಳೂರು, ಬೆಂಗಳೂರಲ್ಲೇ ಈ ಥರದೊಂದು ಘಟನೆ ನಡೀತಾ ಇದೆ. ಗಲ್ಲಿ ಗಲ್ಲೀಲಿ ಸಿಗ್ನಲ್ನಲ್ಲಿ ಪೊಲೀಸರು ಮೊಬೈಲ್ ಇಟ್ಕೊಂಡು ನಿಂತಿರ್ತಾರೆ ಫೋಟೋ ತೆಗಿಯೋಕ್ಕೆ. ಹಂಗಿದ್ದು ಯಾಮಾರಿಸ್ಕೊಂಡು ನೋಡಿ ಇವ್ರುಗಳು ರೂಲ್ಸ್ನ ಫಾಲೋ ಮಾಡ್ತಾ ಇಲ್ಲ. ಸೊ ಅಂಥವ್ರ ವಿರುದ್ಧ ಕ್ರಮ ಆಗಬೇಕು, ಈಗ ಆಗಿದೆ.